ಅಲ್ಲಿನ ಸ್ಥಳೀಯರಾಗಿರುವಂತಹ ಜಯರಾಜ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ಕಡಿರುದ್ಯಾವರದಲ್ಲಿ ನಡೆದಿರುವಂತಹ ಈ ಒಂದು ಘಟನೆ ಸಣ್ಣದು ಖಂಡಿತ ಅಲ್ಲ, ಎಲ್ಲಾದ್ರೂ ಹೆಚ್ಚು ಕಮ್ಮಿ ಆಗ್ತಾ ಇದ್ರೆ ಆ ಯುವಕರಿಬ್ಬರ ಪ್ರಾಣ ಹರೋಹರ ಆಗ್ತಾ ಇತ್ತು. ಸರ್, ಏನ್ ಹೇಳ್ತೀರಿ ತಾವು?
ಖಂಡಿತ ತುಂಬಾ ಒಂದು ಅನಾಹುತದ ಘಟನೆ ಆಗ್ಲಿಕ್ಕಿತ್ತು ಸರ್.
ಹ್ಮ್
ಅವರ ಮನೆಯ ಮನೆಯವರೆಲ್ಲರ ಅದೃಷ್ಟ ಅಂತ ಹೇಳ್ಬೋದು.
ಖಂಡಿತ ಖಂಡಿತ.
ಅಂದ್ರೆ ನಾವು ಇತ್ತೀಚೆಗೆ ಒಂದು ಮಗು ಶಿಬಾಜೆ ಕಡೆಯಲ್ಲಿ ವಿದ್ಯುತ್ ಪ್ರವಹಿಸಿ ಮರಣ ಆದದ್ದು ನನ್ನ ಗಮನದಲ್ಲಿದೆ.
ಖಂಡಿತ ಹೌದು.
ಅಂದ್ರೆ ಇದಕ್ಕಿಂತ ಭೀಕರ ಘಟನೆ ಅದ್ರಲ್ಲಿ ಆಗ್ಬೋದಿತ್ತು. ಅಂದ್ರೆ ಅವರ ಮೇಲೆ ಬಿದ್ದಿದೆ. ನಂತರ ತಕ್ಷಣ ಬಿದ್ದಾಗ ಅವರಿಗೆ ಶಾಕ್ನ ಅನುಭವ ಆಗಿದೆ. ನಂತರ ಬೈಕಿಂದ ಬಿದ್ದಿದ್ದಾರೆ ಇಬ್ಬರು ಇಬ್ರು ಸಹ. ಅವರ ಅದೃಷ್ಟಕ್ಕೆ ಅವರು ಡಾಂಬರ್ ರಸ್ತೆಗೆ ಬೀರ್ಲಿ ಬೀಳ್ಲಿಲ್ಲ, ಸ್ವಲ್ಪ ದೂರದ ಮಣ್ಣಿನ ರಸ್ತೆಗೆ ಬಿದ್ದಿದ್ದಾರೆ.
ಅಂದ್ರೆ ಬೈಕ್ ನಿಂದ ತೆಗೆದು ಬಿಸಾಕಿದೆ ಕರೆಂಟ್.
ಬಿಸಾಕಿದೆ ಬಿಸಾಕಿದೆ. ಅಂದ್ರೆ ನಾವು ಈ ಬಗ್ಗೆ ಅಲ್ಲಿರುವಂತ ಲೈನ್ಗಳ ಅವ್ಯವಸ್ಥೆ, ಟ್ರಾನ್ಸ್ಫಾರ್ಮರ್ ನ ಅವ್ಯವಸ್ಥೆಯ ಬಗ್ಗೆ ಹಲವು ಬಾರಿ ನಾವು ದೂರು ಕೊಟ್ಟಿದ್ದೇವೆ. ಅಂದ್ರೆ ಈಗ ಅದರ ಹೆಲ್ಪ್ ಲೈನ್ ಇರ್ಬೋದು, ಅದರ ಎ ಡಬ್ಲ್ಯೂ ಇರ್ಬೋದು, ತುಂಬಾ ಬಾರಿ ಅಲ್ಲಿ ಅವ್ಯವಸ್ಥೆಗಳಾಗುವಾಗ ಮತ್ ಮತ್ತೆ ಕೈಗೆ ಸಿಗುವ ಹಾಗೆ ಕರೆಂಟ್ ಲೈನ್ಗಳಿರುವಾಗ, ಮತ್ತೆ ಅಲ್ಲಿ ಈಗ ಕೃಷಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ಸರಿಯಾಗಿ ಲೈನ್ ಇರುವುದಿಲ್ಲ, ಅವರಿಗೆ ನೀರ್ ಬಿಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತೆ ಏನಂತ ಹೇಳಿದ್ರೆ ಲೈನ್ ಲೈನ್ ಮ್ಯಾನ್ ಗಳಲ್ಲಿ ಕೇಳುವಾಗ ನಾವು ಮೂರ್ನಾಲ್ಕು ಗ್ರಾಮಕ್ಕೆ ಒಬ್ರು ಲೈನ್ ಮ್ಯಾನ್ ಇರುದು, ನಾವು ಅದನ್ನು ಮೇಂಟೈನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಅವರು ಹೇಳ್ತಾರೆ. ಅಂದ್ರೆ ಈ ಈ ನಮ್ಮ ನಾವು ನಾವು ಸ್ಪಷ್ಟವಾಗಿ ಹೇಳುವಂತದ್ದು, ಈ ಒಂದು ರಾಜಕೀಯದ ಮೇಲಾಟಗಳಿಂದ ಯಾವಾಗ ಗ್ಯಾರಂಟಿ ಬಂತ ಈ ಈ ಈ ನಂತರ ನಮ್ಗೆ ಈ ಹಳ್ಳಿ ಪ್ರದೇಶಕ್ಕೆ ಕರೆಂಟ್ ಅಂತ ಹೇಳುದು ಬಂದ್ರೆ ಖುಷಿ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ತುಂಬಾ ಗಂಭೀರ ಸರ್. ಅಂದ್ರೆ ತುಂಬಾ ಸಲ ಹೈಯರ್ ಆಫೀಸರ್ ಗಳಿಗೆ ಕಂಪ್ಲೇಂಟ್ ಮಾಡುವಂತದ್ದು, ನಾವು ಹೇಳುವಂತದ್ದು, ಆದ್ರೆ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಮೂಕ ಪ್ರೇಕ್ಷಕರಾಗಿ ಕೇಳ್ತಾರೆ ಅಷ್ಟೇ, ಅದಕ್ಕೆ ಏನು ರಿಪ್ಲೈ ಮಾಡುದಿಲ್ಲ. ಆ ಇಲ್ಲಿ ಹತ್ತಿರದಲ್ಲಿ ಒಂದು ಒಂದೇ ಒಂದು ಕಂಬದಲ್ಲಿ ಟ್ರಾನ್ಸ್ಫಾರ್ಮರ್ ಅನ್ನು ನಿಲ್ಲಿಸಿ ಅದು ಬೀಳುವ ಹಂತದಲ್ಲಿ ಅದೇ ಹತ್ತಿರದ ಒಂದು ಪ್ಲೇಸ್ ಅಲ್ಲಿ ಇದೆ. ಇದ್ರ ಬಗ್ಗೆ ಸಹ ಇಲ್ಲಿಯ ಎ ಡಬ್ಲ್ಯೂ ಅವರಿಗೆ ನಾವು ಹೇಳಿದ್ದೇವೆ, ಆದ್ರೆ ಅದು ಆಕ್ಷನ್ ಆಗುದಿಲ್ಲ. ಇದು ಏನಂತ ಹೇಳಿದ್ರೆ ನಾವು ಸ್ಪಷ್ಟವಾಗಿ ಒಂದು ಹೇಳುವಂತದ್ದು you plus ನ ಮುಖಾಂತರ ನಾವು ಕರ್ನಾಟಕ ಸರ್ಕಾರಕ್ಕೆ ವಿನಂತಿ ಮಾಡುದು, ನಮ್ಗೆ ಗ್ಯಾರಂಟಿ ಫ್ರೀ ಆಗಿ ಬೇಡ, ಸರಿಯಾದ ಕರೆಂಟ್ ಕೊಡಿ, ಸರಿಯಾದ ನೀರ್ ಕೊಡಿ, ಸರಿಯಾದ ರಸ್ತೆ ಕೊಡಿ, ಮೂಲಭೂತ ಸೌಲಭ್ಯಗಳು ಏನುಂಟು ಸರಿಯಾಗಿ ಕೊಡಿ, ಫ್ರೀ ಬೇಡ. ಮತ್ತೆ ಈ ಫ್ರೀಯಿಂದ ನಮ್ಮ ದೇಶ ತಪ್ಪು ಹೆಜ್ಜೆಗೆ ಇಡ್ತಾ ಇದೆ ಅಂತ ಹೇಳುದು ನಮ್ಮ ವೈಯಕ್ತಿಕ ಅಭಿಪ್ರಾಯ.
ನಿಜ, ದುರುಪಯೋಗಗಳು ಆಗ್ತಾ ಇದೆ.
ಏನು
ದುರುಪಯೋಗ ಆಗ್ತಾ ಇದೆ ವ್ಯವಸ್ಥೆಗಳು,
ದುರುಪಯೋಗ ಒಂದು ದುರುಪಯೋಗ ಸಹ, ಮತ್ತು ಇದು ಅವಶ್ಯಕತೆ ಇಲ್ಲ. ನಮ್ಗೆ ಏನು ಬೇಕು ಅದನ್ನು ಸರಿಯಾಗಿ ಸರ್ಕಾರ ಕೊಡ್ಲಿ, ಅದಕ್ಕೇನು ಮೊತ್ತ ಇದೆ, ತುಂಬಾ ಕಷ್ಟಪಟ್ಟು ಅಲ್ಲ, ಏನ ಅದಕ್ಕೆ ಪಾವತಿ ಮಾಡಿ. ಈಗ ಒಳ್ಳೆ ರಸ್ತೆ ಇಲ್ಲದಿದ್ರೆ ಏನು ಇದೀಗ ಪ್ರಯೋಜನ ಏನು ಅಂದ್ರೆ ಒಳ್ಳೆ ರಸ್ತೆ ಬೇಕು, ಒಳ್ಳೆ ನೀರು ಬೇಕು, ಸರಿಯಾದ.
ಹ್ಮ್ ಹ್ಮ್ ಹ್ಮ್
ಈಗ ಕೃಷಿಕರು ಈಗ ನೋಡಿ ತುಂಬಾ ಸುಡ್ತಾ ಇದೆ ಬಿಸಿಲು.
ಹೌದು,
ಈ ಸಂದರ್ಭದಲ್ಲಿ ಕೃಷಿಕರಿಗೆ ಸರಿಯಾದ ಇದು ಕರೆಂಟ್ ಇಲ್ಲದಿದ್ರೆ ಪಾಪ ಅವರ ಕೃಷಿ ಹಾಳ ಹಾಳಾಗಿ ಹೋಗ್ತದೆ.
ನಿಜ ನಿಜ ನಿಜ. ಕಷ್ಟಪಟ್ಟು ಬೆಳೆದಂತಹ ಬೆಳೆಗಳು ನಿಜ, ಕಷ್ಟಪಟ್ಟಂತಹ ಬೆಳೆ ಹಾಳಾಗುತ್ತೆ ಅಂತೇಳಿ.
ಹ್ಮ್ ನಾವು ಇದರ ಬಗ್ಗೆ ಕೃಷಿಕರು ಏನು ಹೌದು ಹೌದು. ಮತ್ತೆ ನೋಡಿ ಯಾಕೆ ಇದು ಗ್ಯಾರಂಟಿ ಎಫೆಕ್ಟ್ ಅಲ್ಲಿ ಈ ತೊಂದರೆ ಆಗ್ತಾ ಇದೆ.
ಹ್ಮ್
ಈ ಬೇರೆ ಊರಿನಲ್ಲಿ ಸಹ ಹೀಗೆ ಅವರ ದುರ್ಬಲ ಇದು ತುಂಬಾ ವರ್ಷಗಳ ಹಾಕಿದ ವೈರ್ಗಳು ಹೀಗೆ ಕಡಿತ ಇದು ಕಟ್ಟಾಗಿ ಬೀಳ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಹ್ಮ್
ಇದೊಂದು ಉದಾಹರಣೆ ಅಷ್ಟೇ.
ನಿಜ.
ಇನ್ನು ತಾಲೂಕಿನಲ್ಲಿ ಎಷ್ಟೋ ವರ್ಷಗಳ ಹಿಂದೆ ಹಾಕಿದ ವೈರ್ಗಳು ಹಾಗೆ ಇದ್ರೆ ಇನ್ಯಾರೋ ಇದು ಜೀವ ಹಾನಿ ಆಗ್ಬೋದಲ್ಲ.
ಹ್ಮ್
ಇದಕ್ಕೆ ಗಂಭೀರತೆಯಿಂದ ಯೋಚನೆ ಮಾಡ್ಬೇಕು.
ನಿಜ.
ಈ ಫಂಡ್ಗಳು ಇಲ್ಲ ಅಂತ ಹೇಳಿ ಅವರು ಅಧಿಕಾರಿಗಳು ಏನು ಹೇಳುದಿಲ್ಲ ಅದರ ಬಗ್ಗೆ.
ಹಾಂ
ನಾವು ಹೇಳಿದಾಗ ನಾವು ಇತ್ತೀಚೆಗೆ ಇತ್ತೀಚೆಗೆ ನಾವು ಹೇಳಿದ್ದೆವು ಎ ಡಬ್ಲ್ಯೂಗೆ, ನಿಮ್ಮ ಫ್ರೀ ಬೇಡ, ನಿಮ್ಗೆ ಯಾವ ಅಕೌಂಟಿಗೆ ದುಡ್ಡು ಹಾಕಬೇಕು ನಾವು ಹಾಕ್ತೇವೆ, ನಮ್ಗೆ ಸರಿಯಾಗಿ ಕರೆಂಟ್ ಕೊಡಿ ಅಂತ.
ಹ್ಮ್ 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 ಹ್ಮ್
ಆದ್ರೆ ಏನ್ ಮಾಡುದು ಸರ್, ಎಲ್ಲ ಈ ರಾಜಕೀಯ ಮೇಲಾಟಗಳಿಂದ ನಮ್ಮ ಜನರ ದಾರಿ ತಪ್ಪಿಸ್ತಿದ್ದಾರೆ ಅಂತ ಅನಿಸ್ತದೆ ನಮ್ಗೆ.
ಹ್ಮ್ ನಿಜ ನಿಜ. ಅವರವರ ಒಳಜಗಳದಿಂದ ನಮಗೆ ಇಲ್ಲಿ ಏನೂ ಇಲ್ಲ ಅಂತ ಆಗಿದೆ.
ಆ ಹೌದು, ಅಲ್ಲ ಆಫೀಸರ್ಸ್ ಸಹ ಅಸಹಾಯಕರು, ಆಫೀಸರ್ಸ್ ಸಹ ಈಗ ಮಾಡಿದ್ದನ್ನು ಮಹಾರಾಯ ನಾವೇ ಈಗ ಆಯ್ಕೆ ಮಾಡಿದ್ದಲ್ಲ ಇಂಥ ಗ್ಯಾರಂಟಿ ಗ್ಯಾರಂಟಿಯನ್ನು ಒಪ್ಪಿಕೊಂಡು.
ಹ್ಮ್ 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 ಹೌದು ಹೌದು ಹೌದು.
ಹಾಗೆ ಈಗ ಏನು ಈ ಕರ್ನಾಟಕದ ಮೇಲ್ಭಾಗಕ್ಕೆ ಎಲ್ಲ ಒಪ್ಪಿಕೊಂಡ್ರು, ಈಗ ನಾವು ಅನುಭವಿಸ್ತಾ ಇದ್ದೇವೆ ಅದನ್ನು.
ಹ್ಮ್ ಹ್ಮ್ ನಿಜ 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 ನಿಜ.
ಆ ಇದು ಇದನ್ನೆಲ್ಲ ಸುಪ್ರೀಂ ಕೋರ್ಟ್ ಮೊನ್ನೆ ಏನು ಯೋಚನೆ ಮಾಡಿದೆ, ಅದನ್ನು ಗ್ಯಾರಂಟಿಯನ್ನು ಏನು ಸ್ಟಾಪೇ ಮಾಡ್ಬೇಕಂತ ನಾವು ಇದು ಮಾಡುವಂಥದ್ದು, ನಮ್ಮ ಅಭಿಪ್ರಾಯವನ್ನು ಹೇಳುವಂಥದ್ದು.
ಹ್ಮ್ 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 ಹ್ಮ್
ಅಂದ್ರೆ ಗ್ಯಾರಂಟಿ ಬೇಡ, ಮೂಲಭೂತ ವ್ಯವಸ್ಥೆಗಳನ್ನು ಸರಿಯಾಗಿ ಕೊಡ್ಲಿ ಅಂತ ಹೇಳುವುದು ನಮ್ಮ ಒಂದು ಅಭಿಪ್ರಾಯ.
ಹಾಂ ನಿಜ. ಕೊಟ್ಟಂಥ ವ್ಯವಸ್ಥೆಗಳು ಸರಿಯಾಗಿರಬೇಕು.
ಮತ್ತೆ ಒಂದು ಒಂದೇನಂತ ಹೇಳಿದ್ರೆ, ಬೆಸ್ಕಾಂನವರು ಇದನ್ನು ಸೀರಿಯಸ್ ಆಗಿ ಇಡೀ ತಾಲೂಕು ಇಡೀ ಜಿಲ್ಲೆಯಲ್ಲಿ ತಕೊಳ್ಬೇಕು, ಇನ್ನೂ ಇಂಥ ದುರ್ಘಟನೆಗಳಾಗದಾಗೆ.
ಹ್ಮ್ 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 ಹೌದು ಹೌದು. ನಿಜ.
ಆ ಏನೋ ಪಾಪ ಅವರು ಅವರ ಮನೆಯವರ ಅದೃಷ್ಟ ಅಂತ ಹೇಳ್ಬೋದು. ಇಬ್ರು ಅವಿವಾಹಿತ ಯುವಕರು, ಆ ಮೂವತ್ತು ಮೂವತ್ತೈದು ವರ್ಷದವರು, ಆ ಅವರ ಜೀವ ಖಂಡಿತ ಹಾನಿ ಆಗ್ಲಿಕ್ಕಿತ್ತು.
ಹೌದು, ಖಂಡಿತ. ಹ್ಮ್ ಹ್ಮ್ ಹ್ಮ್
ಇದು ಒಂದು ಏನು ಅವರ ಮನೆಯ ದೈವ ದೇವರ ಒಂದು ಪವಾಡ ಅಂತ ಹೇಳ್ಬೋದು ಇದನ್ನು.
ಲಕ್ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹ್ಮ್ ಎಸ್. ಈಗ ಅಂದ್ರೆ ಬೇರೆ ಭಾಗದಲ್ಲೂ ಕೂಡ ಇದೇ ರೀತಿಯ ಸಮಸ್ಯೆಗಳು ಇದೆಯಾ ಜಯರಾಜ್ ಅವರಲ್ಲಿ?
ತುಂಬಾ ಖಂಡಿತ ಇದೆ ಸರ್.
ಯಾವ್ಯಾವ ಕಡೆ ಇದೆ ಅಲ್ಲ?
ಈಗ ನಾನ್ ನಿಮ್ಗೆ ಲೈನ್ ಹಾಕಿದ್ದೇನೆ, ಎಷ್ಟು ಕೈಗೆ ಸಿಗುವಂತ ಪ್ಲೇಸ್ ಅಲ್ಲಿ ಇದು ಕರೆಂಟ್ ಲೈನ್ ಇದೆ.
ಹ್ಮ್ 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 ಹ್ಮ್
ಅಂದ್ರೆ ಕರೆಕ್ಟ್ ನಿಂತ್ರೆ ಲೈನ್ ಕೈಗೆ ಸಿಗಬಹುದು.
ಹ್ಮ್ ಹ್ಮ್ ಹ್ಮ್
ಇಂಥ ದುರ್ಘಟನೆಗಳಾದ ನಂತರ ಇವರು ಯೋಚನೆ ಮಾಡಿದ್ರೆ ಅದು ಏನು ಪರಿಹಾರ ಕೊಡ್ಲಿಕ್ಕಿಲ್ಲ.
ಹ್ಮ್
ಸಮರ್ಥವಾಗಿ ಅದಕ್ಕೆ ಏನ್ ಬೇಕು ಅದನ್ನೆಲ್ಲ ಏನು ಸರ್ಕಾರಗಳು ಸಹ ಬಂಡವಾಳ ಇಟ್ಕೊಂಡು ಅದನ್ನು ವ್ಯವಸ್ಥಿತವಾಗಿ ಮಾಡ್ಬೇಕಲ್ಲ.
ಹ್ಮ್ ಹ್ಮ್
ಇನ್ನು ಇನ್ನು ಮುಂದಿನ ಭವಿಷ್ಯಕ್ಕೆ ಎಷ್ಟು ತೊಂದರೆ ಬರ್ಲಿಕ್ಕೆ ಇದೆಯಾ ಅಂತ ನಮ್ಗೆ ಹೆದರಿಕೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ ಸುಡು ಬಿಸಿಲು ಬರ್ತಾ ಇದೆ, ಬೆಂಕಿ ಎಲ್ಲ ನಿನ್ನೆ ಬೆಂಕಿ ಸಹ ಬಿದ್ದಿದೆ ಅಂತೆ ಕೆಳಗಡೆ, ದೊಡ್ಡ ಶಬ್ದ ಆ ಸಂದರ್ಭದಲ್ಲಿ ಆಗಿದೆ ಅಂತೆ.
ಹ್ಮ್ ಓಕೆ ಓಕೆ ಹಾ ಹ್ಮ್ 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 ಹ್ಮ್
ಹಾಗೆ ನಾವು ಈಗ ಒಂದು ದುರ್ಘಟನೆ ತಪ್ಪಿದೆ, ಆದ್ರೆ ಆ ತಾಲೂಕಿನಲ್ಲಿ ತಾಲೂಕಿನ ಅಧಿಕಾರಿಗಳು ಇದನ್ನು ಒಂದು ಆ ಇದು ಈ ವಿಷಯವನ್ನು ಇಟ್ಕೊಂಡು ಎಲ್ಲ ಲೈನ್ಗಳನ್ನು ಸರಿ ಮಾಡ್ಬೇಕಂತ ನಾವು ರಿಕ್ವೆಸ್ಟ್ ಮಾಡುವಂತದ್ದು.
ಹ್ಮ್ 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 ಈಗ ಈ ವಿಚಾರವನ್ನ ಶಾಸಕ ಹರೀಶ್ ಪೂಂಜಾ ಅವರ ಗಮನಕ್ಕೆ ಏನಾದರೂ ತಂದಿದ್ದೀರಾ? ಅವರೇನಾದರೂ ಪ್ರತಿಕ್ರಿಯೆ ಕೊಟ್ಟಿದ್ದಾರಾ ಹೇಗೆ?
ಇಲ್ಲ, ನಾವು ನಾವು ವೈಯಕ್ತಿಕವಾಗಿ ಅವರನ್ನು ಸಂಪರ್ಕ ಮಾಡ್ಲಿಲ್ಲ.
ಹ್ಮ್
ಆದ್ರೆ ಇದು ಅಧಿಕಾರಿಗಳಿಗೆ, ಅದರ ಟೋಲ್ ಫ್ರೀಗೆ ಈ ಮಾಹಿತಿಯನ್ನು ಗಂಭೀರವಾಗಿ ಆ ಲೈನ್ಗಳನ್ನೇ ಬದಲಿಸಬೇಕು.
ಹ್ಮ್ ಹ್ಮ್ ಹ್ಮ್
ಮುಂದಿನ ಹಂತಕ್ಕೆ ಅದು ತೊಂದರೆ ಆಗ್ತದೆ. ಇಲ್ಲಿ ಮಾತ್ರ ಅಲ್ಲ, ತಾಲೂಕಿನಲ್ಲಿ ಎಲ್ಲ ಅದನ್ನು ಮಾಡ್ಬೇಕಂತ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಈಗ ಅಲ್ಲಿ ಬಂದಿದ್ದಾರೆ ಅವರ ಮೆಸ್ಕಾಂನ ಕೆಲವು ಸಿಬ್ಬಂದಿಗಳು ಅದನ್ನು ಸರಿ ಮಾಡ್ಲಿಕ್ಕೆ. ಅಂದ್ರೆ ಏನೋ ಹೇಳ್ತಾರಲ್ಲ, ಹೊತ್ತಿ ಉರಿದ್ಮೇಲೆ ಏನೋ ಮಾಡ್ತಾರೆ ಅಂತ.
ಹ್ಮ್ ನಿಜ. ಹಾ, ಎಲ್ಲ ಆದ್ಮೇಲೆ ಕೆಲವೊಂದು ಕಡೆಯಲ್ಲಿ ಆ, ಬರ್ತಾರೆ. ಈಗ ಏನೊಂದು ಆ ಗಲಾಟೆ ಆದ್ರೆ ಆ ನಂತರದಲ್ಲಿ ಪೊಲೀಸ್ನವ್ರು ಬರುವಂಥದ್ದು ಒಂದು ಮಾತಿರುತ್ತೆ, ಇದು ಅದೇ ರೀತಿ ಆಯ್ತು ಅನ್ನುವಂಥದ್ದು.
ಅದೇ ಅದೇ ಏನೋ ಒಂದು ದುರ್ಘಟನೆಗಳಾದ ನಂತರ ಯೋಚಿಸುವುದಕ್ಕಿಂತ ಇದು ವಿದ್ಯುತ್ ಅಂತ ಹೇಳಿದ್ರೆ ಎಷ್ಟು ನಮ್ಗೆ ಬೇಕಾ ಅಷ್ಟೇ ಉಪದ್ರ ಸಹ ಮಾಡ್ತದೆ ಅದು.
ಹ್ಮ್ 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 ನಿಜ ನಿಜ ನಿಜ.
ಈಗ ನೋಡಿ ತೋಟಗಳು, ರಬ್ಬರ್ ತೋಟಗಳೆಲ್ಲ ಇರ್ತದೆ. ಆ ಸಂದರ್ಭದಲ್ಲಿ ಇಂಥದ್ದಾದ್ರೆ ಇಡೀ ಊರಿಗೆ ಬೆಂಕಿ ಬೀಳ್ಬೋದು.
ಹೌದು. ಹ್ಮ್ ಹೌದು. ಅಂದ್ರೆ ಈಗ ನೋಡಿ, ದೊಡ್ಡವರು ಬಂದು ಅವರಿಗೆ ಅಪಾಯ ಆಗಿದೆ ಅಂತ ಹೇಳಿದ್ರೆ, ಎಲ್ಲಾದ್ರೂ ಆ ಸಂದರ್ಭದಲ್ಲಿ ಪುಟ್ಟ ಮಕ್ಕಳು ಬರ್ತಾ ಇದ್ರೆ ಹೇಳಿಕ್ಕಿತ್ತ ಸರ್ ಆ ಪ್ರದೇಶದಲ್ಲಿ?
ಇದು ರಸ್ ಖಂಡಿತ ಖಂಡಿತ ಸಮಸ್ಯೆ ದೊಡ್ಡದಾಗ್ತಾ ಇತ್ತು. ಏನೋ ಅದು ಈಗ ಕರೆಂಟ್ ಆಗ್ಲೇ ಏನಾದ್ರು ಇದಾಗಿರ್ಬೋದು, ಡಿಸ್ಕನೆಕ್ಟ್ ಆಗಿರ್ಬೋದು ಇವರಿಗೆ ಟಚ್ ಆಗುವಾಗ.
ಹ್ಮ್ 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 ಹ್ಮ್
ಅಂದ್ರೆ ಇವರಿಗೆ ಏನು ಟಚ್ ಆದಾಗ ಇದು ಕರೆಂಟ್ ಇತ್ತು, ನಂತರ ಇವರು ಏನು ತಪ್ಪಿ ಬಿದ್ದಿದ್ದಾರೆ, ಅಲ್ಲಿಂದ ಅದು ಕರೆಂಟ್ ಡಿಸ್ಕನೆಕ್ಟ್ ಆಗಿದೆ ಏನೋ ಅವರ ಈಗ ಹೇಳಿದ್ರು.
ಹೌದು. ಅದೃಷ್ಟ. ಆ, ಈ ಈ ವರದಿಯಿಂದ ಹೇಳಬೇಕಾಗಿರುವಂಥದ್ದು ಅದೃಷ್ಟ.
ಅದೃಷ್ಟ.
ಎಲ್ಲ ಒಂದ್ ಕಡೆ ಅವರಿಗೆ ಆಯಸ್ ಅನ್ನೋದು ಗಟ್ಟಿಯಾಗಿತ್ತು, ದೇವರು ಅನ್ನೋರು ಅವ್ರ ಕಡೆ ಇದ್ರು ಅನ್ನುವಂಥದ್ದು ಸ್ಪಷ್ಟ ಈ ಒಂದು ವಿಚಾರದಲ್ಲಿ.
ಖಂಡಿತ ಖಂಡಿತ ಖಂಡಿತ.
ಎಸ್ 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 ಖಂಡಿತ ಖಂಡಿತ ಸರ್, ಧನ್ಯವಾದಗಳು you plus ಜೊತೆಗೆ ಮಾತನಾಡಿದ್ದಕ್ಕೆ.
ಹಾ, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.